ವಿಷ್ಣು ಸ್ಮಾರಕ ನಿರ್ಮಾಣಕ್ಕೆ ಭೂಮಿ ಇಲ್ಲ, ಆ ವಿಚಾರ ಹಿಂದೆಂದಯಿಂದಲೂ ಕೂಡ ಚರ್ಚೆ ಆಗ್ತಾ ಇತ್ತು. ಈಗ ಮತ್ತೆ ಭೂ ಸಮಸ್ಯೆ ಎದುರಾಗಿದೆ. ಸ್ಮಾರಕ ನಿರ್ಮಾಣಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ಭೂಮಿಗಾಗಿ ಅಭಿಮಾನಿಗಳು ಮಾಡ್ತಾ ಇದ್ದಾರೆ ಬೃಹತ್ ಹೋರಾಟ. ವಿಷ್ಣುದಾದ ಸಮಾಧಿ ಸ್ಥಳ ಉಳಿಯಬೇಕು ಅಂತ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರ ಮಧ್ಯಪ್ರವೇಶಕ್ಕೆ ಅಭಿಮಾನಿಗಳು ಆಗ್ರಹಿಸಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಧಿಕ್ಕಾರ, ಸರ್ಕಾರದ ವಿರುದ್ಧ ಕಿಡಿ. ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ನಿರ್ಮಾಣ ಕುರಿತು ಭೂಮಿ ಕೊಡಿ ಅಂತ ಅಭಿಮಾನಿಗಳು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಮಾಧಿ ಸ್ಥಳದಲ್ಲೇ ಸ್ಮಾರಕಕ್ಕೆ ಭೂಮಿ ಬೇಕು, ಸಮಾಧಿ ಸ್ಥಳ ಉಳಿಬೇಕು, ಇದು ಅವರ ಆಗ್ರಹ. ಸೊ ಹಾಗಾಗಿ ಸಮಾಧಿಯ ಸ್ಥಳದಲ್ಲೇ ಸ್ಮಾರಕಕ್ಕೆ ಅವಕಾಶ ಕೊಡಿ ಅಂತ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಪಾಪ ಅವ್ರ ಪ್ರೊಟೆಸ್ಟ್ ಇವತ್ತಿಂದಲ್ಲ, ಬಟ್ ಯಾರೂ ಕಿವಿ ಮೇಲೆ ಹಾಕೋತಾ ಇಲ್ಲ. ಸಮಸ್ಯೆ ಇರೋದು ಅಲ್ಲಿ. ಸಿಡಿದೆದ್ದಿದ್ದಾರೆ ದಾದಾ ಅಭಿಮಾನಿಗಳು, ರೊಚ್ಚಿಗೆದ್ದಿದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ವಿಷ್ಣು ಭೂ ವಿವಾದ ಎಲ್ಲರಿಗೂ ಗೊತ್ತು. ಸಮಾಧಿಯಲ್ಲೋ ಇದೆ, ಸ್ಮಾರಕ ಮತ್ತಿನ್ನೆಲ್ಲೆಲ್ಲೋ ಆ, ಆಗ್ತಾ ಇದೆ ಅಂತ. ಸೊ ಇದೀಗ ಸಮಾಧಿ ಸ್ಥಳ ಉಳಿಬೇಕು ಅಂತ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಸಮಾಧಿ ಇರೋ ಸ್ಥಳದಲ್ಲೇ ಸ್ಮಾರಕವನ್ನ ಕಟ್ಟಿಸ್ಬೇಕು ಅನ್ನುವಂಥದ್ದು. ಈ ಭೂಮಿ ವಿವಾದ ಇದು ಇವತ್ತು ಆ ನೆನ್ನೆಯದಲ್ಲ, ಕೋರ್ಟ್ನಲ್ಲೇ ವ್ಯಾಜ್ಯ ನಡೀತಾ ಇದೆ ಈ ವಿಚಾರವಾಗಿ. ಸೊ ಈಗ ಸರ್ಕಾರ ಮಧ್ಯಪ್ರವೇಶ ಮಾಡಿ ಅಭಿಮಾನಿಗಳು ನಮಗೊಂದು ನ್ಯಾಯ ಕೊಡಿಸಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಅವರ ಆಗ್ರಹ ಖಂಡಿತ ಒಳ್ಳೆಯದೇ ಇದೆ. ಯಾಕೆಂದ್ರೆ ವಿಷ್ಣುವರ್ಧನ್ ಅವರು ಕೂಡ ಕನ್ನಡ ಚಿತ್ರರಂಗದಲ್ಲಿ ಒಂದು ಅನಭಿಷಕ್ತ ದೊರೆಯಾಗಿ ಆಳ್ದವರು, ಅಪಾರ ಅಭಿಮಾನಿ ಬಳಗವನ್ನ ಹೊಂದಿದವರು. ಎಲ್ಲೂ ಯಾರನ್ನೂ ಟಾರ್ಗೆಟ್ ಮಾಡ್ಲಿಲ್ಲ, ಅಜಾತ ಶತ್ರು ತರ ಇದ್ರು, ಎಲ್ರ ಜೊತೆಗೆ ಒಳ್ಳೆಯ ಒಡನಾಟ ಇಟ್ಕೊಂಡಿದ್ರು, ಕನ್ನಡದಲ್ಲೇ ಸಿನಿಮಾಗಳನ್ನ ಮಾಡಿದ್ರು, ಹೆಸರು ಮಾಡಿದ್ರು. ಬಟ್ ಅವ್ರು ಹೋದ್ಮೇಲೆ ಅವ್ರ ಸಮಾಧಿ ವಿಚಾರಕ್ಕೆ ಎಷ್ಟು ರಾಜಕೀಯ ನಡೀತಾ ಇದೆ ಇಲ್ಲಿ. ಸೊ ಅಭಿಮಾನಿಗಳು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ, ಸರ್ಕಾರ ಮಧ್ಯ ಪ್ರವೇಶವನ್ನ ಮಾಡಿ ಅಂತ.